ನಮಸ್ಕಾರ, ನನ್ನ ಹೆಸರು ಮನೀಶ್. ನೀವು ನೋಡ್ತಾ ಇದ್ದೀರಾ Crick News Kannada YouTube channel. ಇನ್ನೇನು ಜೂನ್ ಮೂರಕ್ಕೆ I P L ಎರಡು ಸಾವಿರದ ಇಪ್ಪತ್ತೈದು ಮುಕ್ತಾಯಗೊಳ್ಳಲಿದ್ದು, ಇದರ ನಂತರ ಜೂನ್ ಇಪ್ಪತ್ತರಿಂದ ನಮ್ಮ ಭಾರತದ ತಂಡ ಇಂಗ್ಲೆಂಡ್ಗೆ ಹೋಗಿ ಇಂಗ್ಲೆಂಡ್ ಎದುರಿಗೆ ಐದು ಪಂದ್ಯಗಳ ಟೆಸ್ಟ್ ಸೀರೀಸ್ ಅನ್ನು ಆಡಲಿದೆ. ಆದರೆ ಈ ಟೆಸ್ಟ್ ಸೀರೀಸ್ ಶುರುವಾಗುವ ಮುಂಚೆ ನಮ್ಮ ಭಾರತದ ತಂಡಕ್ಕೆ ಎರಡು ತುಂಬಾ ದೊಡ್ಡ ಶಾಕ್ಗಳು ಆಗಿದೆ. ಅಂದರೆ ಮೊದಲಿಗೆ ಮೊನ್ನೆ ಅಷ್ಟೇ ನಮ್ಮ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರು ಟೆಸ್ಟ್ ಕ್ರಿಕೆಟ್ ಇಂದ ರಿಟೈರ್ಮೆಂಟ್ ಅನ್ನು ತೆಗೆದುಕೊಂಡಿದ್ದರು. ಆದರೆ ಇದರ ನಂತರ ಎರಡು ದಿನಗಳ ಮುಂಚೆ ವಿರಾಟ್ ಕೊಹ್ಲಿ ಅವರು ಕೂಡ ಟೆಸ್ಟ್ ಕ್ರಿಕೆಟ್ ಇಂದ ರಿಟೈರ್ಮೆಂಟ್ ಅನ್ನು ತೆಗೆದಿದ್ದು, ಇಲ್ಲಿ ಭಾರತದ ತಂಡಕ್ಕೆ ಒಂದು ದೊಡ್ಡ ಸಮಸ್ಯೆ ಶುರುವಾಗಿದೆ. ಯಾಕೆಂದರೆ ಇವರಿಬ್ಬರು ನಮ್ಮ ಭಾರತದ ತಂಡದ ಬೆನ್ನು ಮೂಳೆ ಅಂತವೇ ಹೇಳಬಹುದು. ಇವರಿಬ್ಬರು ಇಲ್ಲದಿರುವುದರಿಂದ ಬ್ಯಾಟಿಂಗ್ ಲೈನಪ್ ಅಲ್ಲಿ ಯಾವುದೇ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಇನ್ನೊಂದು ಕಡೆ ಇವರಿಬ್ಬರು ಕ್ಯಾಪ್ಟನ್ಸಿ ಮೆಟೀರಿಯಲ್ ಕೂಡ ಆಗಿದ್ದು, ಈಗ ಇವರು ಸಡನ್ ಆಗಿ ರಿಟೈರ್ಮೆಂಟ್ ಅನ್ನು ತೆಗೆದರೆ ಭಾರತಕ್ಕೆ ಹೊಸ ಕ್ಯಾಪ್ಟನ್ ಕೂಡ ಅಗತ್ಯ ಇದೆ. ಹಾಗಾಗಿ ಇಂಗ್ಲೆಂಡ್ ಮುಂದಿನ ಸೀರೀಸ್ಗಿಂತ ಮುಂಚೆ ನಮ್ಮ ಭಾರತದ ತಂಡದಲ್ಲಿ ಕೆಲವು ದೊಡ್ಡ ದೊಡ್ಡ ಬದಲಾವಣೆಗಳು ಆಗಲಿದೆ. ಅಂದರೆ ತುಂಬಾ ಯಂಗ್ಸ್ಟರ್ಸ್ ಗಳಿಗೆ ಚಾನ್ಸ್ ಸಿಗುವ ಸಾಧ್ಯತೆ ಇದೆ. ಮತ್ತೆ ಈ ಸೀರೀಸ್ ಅಂತೂ ನಮ್ಮ ಭಾರತದ ತಂಡಕ್ಕೆ ತುಂಬಾನೇ ಕಷ್ಟಕರ ಕೂಡ ಆಗಬಹುದು. ಯಾಕೆಂದ್ರೆ ಯಂಗ್ ಪ್ಲೇಯರ್ಸ್ ಇಂಗ್ಲೆಂಡ್ ಅಂತ ಕಂಟ್ರಿಗೆ ಹೋಗಿ ಸೀರೀಸ್ ಅನ್ನು ಗೆಲ್ಲುವುದು ತುಂಬಾನೇ ಕಷ್ಟ. ಹಾಗಾದ್ರೆ ಇಂದಿನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ಲಿಕ್ಕಿದ್ದೇವೆ ಭಾರತದ ಇಂಗ್ಲೆಂಡ್ ಮುಂದಿನ ಸೀರೀಸ್ಗೆ ನ್ಯೂ ಸ್ಕ್ವಾಡ್ ಯಾವ ತರ ಇರಲಿದೆ ಅಂತ. ಹಾಗಾದ್ರೆ ಫಸ್ಟ್ಗೆ ನಾವಿಲ್ಲಿ ಇಂಡಿಯಾದ ಹೊಸ ಕ್ಯಾಪ್ಟನ್ ಬಗ್ಗೆ ಮಾತಾಡೋದಾದ್ರೆ ಅದು ಬೇರೆ ಯಾರೂ ಅಲ್ಲ, ಶುಭ್ಮನ್ ಗಿಲ್ ಅವರೇ ಆಗ್ಲಿಕ್ಕೆ ಇದ್ದಾರೆ. ಯಾಕೆಂದ್ರೆ ಶುಭ್ಮನ್ ಗಿಲ್ ಅವರು ರಂಜಿ ಟ್ರೋಫಿ ಮತ್ತು I P L ಅಲ್ಲಿ ಕೂಡ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದು ತುಂಬಾನೇ ಒಂದು ಉತ್ತಮವಾಗಿ ಕ್ಯಾಪ್ಟನ್ಸಿ ಮಾಡ್ತಾರೆ. ಹಾಗಾಗಿ ಇವರು ಭಾರತಕ್ಕೆ ಮುಂದಿನ ಸಮಯದಲ್ಲಿ ಎಲ್ಲಾ ಫಾರ್ಮ್ಯಾಟ್ಗಳಲ್ಲಿ ಕ್ಯಾಪ್ಟನ್ಸಿಯನ್ನು ಮಾಡುವುದರಲ್ಲಿ ಯಾವುದೇ ಒಂದು ಡೌಟ್ ಕಾಣಿಸ್ತಾ ಇಲ್ಲ. ಮತ್ತೆ ವೈಸ್ ಕ್ಯಾಪ್ಟನ್ ಆಗಿ ಇಲ್ಲಿ ನಮಗೆ ಜಸ್ಪ್ರೀತ್ ಬುಮ್ರಾ ಅವರು ನೋಡ್ಲಿಕ್ಕೆ ಸಿಗ್ತಾರೆ. ಹಾಗೆಯೇ ನಾವು ಭಾರತದಲ್ಲಿ ಫಿಫ್ಟೀನ್ ಮೆಂಬರ್ ಸ್ಕ್ವಾಡ್ ಬಗ್ಗೆ ಮಾತಾಡೋದಾದ್ರೆ ಭಾರತ ಇಲ್ಲಿ ಆಸ್ ಅ ಬ್ಯಾಟರ್ಸ್ಗಳಾಗಿ ಯಶಸ್ವಿ ಜೈಸ್ವಾಲ್, ಸಾಯಿ ಸುದರ್ಶನ್ ಮತ್ತು ಶ್ರೇಯಸ್ ಅಯ್ಯರ್ ಅನ್ನು ತಂಡಕ್ಕೆ ಆಡ್ ಮಾಡುತ್ತೆ. ಮತ್ತೆ ಇಲ್ಲಿ ಅವರು ಆಸ್ ಅ ವಿಕೆಟ್ ಕೀಪರ್ ಆಗಿ ಕೆ ಎಲ್ ರಾಹುಲ್, ರಿಷಬ್ ಪಂತ್ ಮತ್ತು ಧ್ರುವ್ ಜುರೆಲ್ ಅನ್ನು ಮುಂದಿನ ಸೀರೀಸ್ಗೆ ಕರೆದುಕೊಂಡು ಹೋಗುತ್ತೆ. ಹಾಗೆಯೇ ಭಾರತ ಇಲ್ಲಿ as a allrounder Nitish Kumar Reddy, Axar Patel, Washington Sundar ಮತ್ತು ರವೀಂದ್ರ ಜಡೇಜಾ ಅನ್ನು ಇಂಗ್ಲೆಂಡ್ ಸೀರೀಸ್ಗೆ ಆಡ್ ಮಾಡುತ್ತೆ. ಹಾಗೆಯೇ ನಾವಿಲ್ಲಿ ಭಾರತದ ನಾಲ್ಕು ಫಾಸ್ಟ್ ಬೌಲರ್ಸ್ ಬಗ್ಗೆ ಮಾತಾಡೋದಾದರೆ ಅವರು ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಜಸ್ಪ್ರೀತ್ ಬುಮ್ರಾ ಮತ್ತು ಮೊಹಮ್ಮದ್ ಶಮಿ ಅವರು ಆಗಲಿದ್ದಾರೆ. ಭಾರತದಲ್ಲಿ ಯಾವುದೇ ಒಂದು ಸ್ಪೆಸಿಫಿಕ್ ಆಗಿ ಸ್ಪಿನ್ನರ್ಸ್ ಅನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಯಾಕೆಂದರೆ ಇಂಗ್ಲೆಂಡ್ ಅಲ್ಲಿ ಸೀಮರ್ಸ್ ಫ್ರೆಂಡ್ಲಿ ಪಿಚಸ್ಗಳಿರುವುದರಿಂದ ಭಾರತ ಐದು ಫಾಸ್ಟ್ ಬೌಲರ್ಸ್ಗಳನ್ನು ಸ್ಕ್ವಾಡ್ ಅಲ್ಲಿ ಆಡ್ ಮಾಡಿದೆ. ಆಸ್ ಅ ಸ್ಪಿನ್ನರ್ಸ್ ಕೇವಲ ಇಂಡಿಯಾ ಆಲ್ರೌಂಡರ್ಗಳನ್ನು ಮಾತ್ರ ಕರೆದುಕೊಂಡು ಹೋಗುತ್ತೆ. ಇದು ಆಗಲಿದೆ ನಮ್ಮ ಭಾರತದ ತಂಡದ ಹೊಸ ಯಂಗ್ ಅಂಡ್ ಎನರ್ಜೆಟಿಕ್ ಸ್ಕ್ವಾಡ್. ನಿಮಗೇನನಿಸುತ್ತೆ, ಈ ಸ್ಕ್ವಾಡ್ ಅಲ್ಲಿ ಏನಾದರೂ ಚೇಂಜಸ್ ಆಗ್ಬೋದಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.